ನಮಸ್ಕಾರ ಎಲ್ಲರಿಗೂ, welcome to positive astrology. ಈ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಬಹುತೇಕ ಜನರು ಕೇಳುವ ಒಂದು ದೊಡ್ಡ ವಿಷಯಕ್ಕೆ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಅದೇ Sade Sati, ಶನಿಯ Sade Sati. ಇದಕ್ಕೆ ಸಂಬಂಧಿಸಿದಂತೆ ಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾವು ನೋಡೋಣ. Sade Sati ಎಂದರೆ ಏನು? ಏಕೆಂದರೆ ಹೆಸರು ಕೇಳಿದ ತಕ್ಷಣ ಜನರು ಹೆದರ್ತಾರೆ. ಯಾರು ಜಾಸ್ತಿ ಪ್ರಭಾವ ಒಳಗಾಗಿರ್ತಾರೆ, ಯಾರು ತುಂಬ ದೊಡ್ಡದಾಗಿ ಬೆಳೆಯುತ್ತಾರೆ ಮತ್ತು ಮುಖ್ಯವಾಗಿ ಇದರಿಂದ ಹೊರಬರು ಹೊರಬರುವುದು ಹೇಗೆ ಅಂತ ಒಂದು ನೋಡೋಣ. Sade Sati ಅಂದರೆ ಶನಿಯ ಗೋಚಾರ ಹನ್ನೆರಡನೇ ಮನೆ ಹನ್ನೆರಡನೇ ಮನೆಯಿಂದ ಲಗ್ನಕ್ಕೆ ಎರಡನೇ ಮನೆ, ಈ ಮೂರು ಸ್ಥಾನ ಶನಿಯ ಗೋಚಾರನೇ Sade Sati. ಅಂದರೆ ಚಂದ್ರನ ರಾಶಿ, ಇದು ಲಗ್ನದಿಂದ ಅಲ್ಲ, ರಾಶಿಯಿಂದ. ಚಂದ್ರನ ಮನೆ ಅಂದರೆ ನಿಮ್ಮದು ಯಾವ ರಾಶಿಯಾಗಿರುತ್ತೆ ಆ ರಾಶಿಯ ಹನ್ನೆರಡನೇ ಮನೆ, ಆಮೇಲೆ ರಾಶಿ, ಆಮೇಲೆ ಎರಡನೇ ಮನೆ, ಈ ಮೂರು ಸ್ಥಾನನ ಗೋಚಾರ ಮಾಡುವ ಸಮಯದಲ್ಲಿ Sade Sati ಅಂತ ಹೇಳ್ತಾರೆ. ಇದು ಏಳುವರೆ ವರ್ಷ ನಡೆಯುತ್ತೆ. ಪ್ರತಿಯೊಬ್ಬರಿಗೂ ಅವ್ರ ಲೈಫ್ ಟೈಮಲ್ಲಿ ಮೂರು ಸಾರಿ ಬರುತ್ತೆ. ಮೇನಾಗಿ ಮಧ್ಯ ವಯಸ್ಸಿನಲ್ಲಿ ಬರುವಂಥ ಒಂದು Sade Sati ತುಂಬ ಪ್ರಭಾವ ಬೀರುತ್ತೆ. ಇದು ಎಲ್ಲರೂ ಬ್ಯಾಡ್ ಟೈಮ್ ಅಂತ ಅನ್ಕೋತಾರೆ, ಸ್ವಲ್ಪ ಜನ ಗುಡ್ ಟೈಮ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಹೇಳೋಕ್ಕಾಗಲ್ಲ, ಏನೇನೋ ಒಂಥರ ಪ್ರಾಬ್ಲಮ್ಸಲ್ಲಿ ಸಫರ್ ಆಗ್ತಾರೆ. ಇದು ಬಂದಾಗ ಏನೇನಾಗುತ್ತೆ ಅಂತ ನಾನು ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು ರೈಸಿಂಗ್ ಮೂನ್ ಅಂದರೆ ನಿಮ್ಮ ಹನ್ನೆರಡು ಮನೆಗೆ ಕಾಲಿಟ್ಟ ನಂತರ ನಿಮಗೆ ಫಸ್ಟು ಆಗುವ ಪ್ರಾಬ್ಲಮ್ಗಳು ಏನೇನು. ಈ ಹಂತದಲ್ಲಿ ನಿಮಗೆ ಮನಃಶಾಂತಿ ನಿಧಾನವಾಗಿ ಕಳ್ಕೊಳ್ತಾ ಬರ್ತೀರಾ, ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ರೆಸ್ಪಾನ್ಸಿಬಿಲಿಟಿ ರೆಸ್ಪಾನ್ಸಿಬಿಲಿಟೀಸು ಜಾಸ್ತಿ ಆಗುತ್ತೆ. ಇವೆಲ್ಲ ಜಾಸ್ತಿ ಆಗ್ತಾ ಇದ್ದಂಗೆ ನಿಮಗೆ ಸ್ವಲ್ಪ ತಲೆ ವಿಪರೀತ ಓಡುತ್ತೆ. ತಲೆ ವಿಪರೀತ ಹೆಂಗೆ ಓಡುತ್ತೆ ಅಂದರೆ, ನಿಮ್ಮ ಲೈಫಲ್ಲಿ ಯಾವತ್ತೂ ಏನು ಮಾಡ್ದಿರೋ ಅಂಥ ಕೆಲಸಗಳು ಇಲ್ಲಿಗೆ ಬಂದಮೇಲೆ ಸ್ಟಾರ್ಟ್ ಮಾಡ್ತೀರಾ. ಏನು ಮಾಡ್ತೀರಾ? ಎಕ್ಸಾಂಪಲ್ ಹೇಳ್ತೀನಿ. ನೀವು ಎಲ್ಲೋ ಕೆಲಸಕ್ಕೆ ಹೋಗ್ತಾ ಇರ್ತೀರ ನಿಮ್ಮ ಲೈಫಲ್ಲಿ, ಟ್ವೆಲ್ ತೌಸಂಡ್ ಸ್ಯಾಟರ್ನ್ ಬಂದಿದ್ದ ತಕ್ಷಣ ನಿಮಗೆ ಮೈಂಡ್ ಚೇಂಜ್ ಆಗ್ಬಿಡುತ್ತೆ. ಏನಾಗುತ್ತೆ, ನಾನು ಕೆಲಸ ಮಾಡಲ್ಲ, ನಾನಿನ್ನು ಬಿಸ್ನೆಸ್ ಮಾಡ್ತೀನಿ, ನಾನಿರೋದು ಈ ಲೈಫಲ್ಲಿ ಅಚೀವ್ ಮಾಡೋಕ್ಕೆ ಅಂತ ನಿಮ್ಮ ಮೈಂಡ್ ಫಸ್ಟ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಶುರು. ಏನಾಗುತ್ತೆ, ಇರೋ ದುಡ್ಡೆಲ್ಲ ಕಳ್ಕೊತೀರಾ, ಸಾಲ ಮಾಡ್ತೀರಾ. ಅರ್ಥ ಆಯ್ತಾ?
ಆ ಟೈಮಲ್ಲಿ ನಿಮಗೇನು ಗೊತ್ತಾಗಲ್ಲ. ಏನಕ್ಕೆ ಗೊತ್ತಾಗಲ್ಲ ಅಂದರೆ, ನಿಮಗೆ ಲೆವೆಂತ್ ಹೌಸಲ್ಲಿ ಶನಿ ಇದ್ದಾಗ ಸ್ವಲ್ಪ ಬರಬೇಕಾಗಿರೋ ಅಮೌಂಟು ಪೆಂಡಿಂಗ್ ಇರುತ್ತೆ. ಶನಿ ಯಾವಾಗ ಲೆವೆಂತ್ ಹೌಸಲ್ಲಿ ಗೋಚಾರ ಮಾಡೋ ಟೈಮಲ್ಲಿ ನೀವೇನೇನು ಮಾಡಿರ್ತೀರಾ, ಸ್ವಲ್ಪ ದುಡ್ಡುಗಳು ಪೆಂಡಿಂಗ್ ಇರುತ್ತೆ ಬರೋದು. ಈ ಟ್ವೆಲ್ತ್ ಹೌಸಿಗೆ ಬಂದಮೇಲೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಟ್ವೆಲ್ತ್ ಹೌಸಿಗೆ ಬಂದು ಬರೋಕ್ಕೆ ಸ್ಟಾರ್ಟ್ ಆದಾಗ ನೀವು ಅದನ್ನು ಇನ್ವೆಸ್ಟ್ಮೆಂಟ್ ರೂಪದಲ್ಲಿ, ಇಲ್ಲ ಏನಾದರೂ ಬಿಸ್ನೆಸ್ ರೂಪದಲ್ಲಿ, ಇಲ್ಲ ಏನಾದರೂ ಒಂದು ಏನೋ ಮಾಡೋಕ್ಕೋಗಿ ಆ ದುಡ್ಡನ್ನೆಲ್ಲ ಇನ್ವೆಸ್ಟ್ ಮಾಡೋದು, ಖರ್ಚು ಮಾಡೋದು, ಇಲ್ಲ ಏನೋ ಮಾಡೋಕ್ಕೆ ಹೋಗೋದು ಮಾಡಿದಾಗ ನಿಮ್ಮ ಅಮೌಂಟ್ಗಳೋಗಿ ಬ್ಲಾಕ್ ಆಗಿಬಿಡ್ತವೆ. ಎಲ್ಲ ಬ್ಲಾಕ್ ಆಗ್ತವೆ. ನಿಮಗೆ ನಿಮ್ಮ ಅಮೌಂಟ್ ಬ್ಲಾಕ್ ಆಗಿದೆ ಅಲ್ವಾ, ಸರಿ ಬಂದಾಗ ಕ್ಲಿಯರ್ ಮಾಡೋಣ ಬಿಡು ಅಂತ ಸಾಲ ತಗೊಳಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸಾಲ ತಗೊಳಕ್ಕೆ ಸ್ಟಾರ್ಟ್ ಮಾಡ್ತೀರಾ, ನಿಮ್ಮ ಅಮೌಂಟು ಹೋಗ್ಬಿಡುತ್ತೆ, ಸಾಲ ತೊಗೊಂಡ್ರೆ ದುಡ್ಡು ಹೋಗ್ಬಿಡ್ತದೆ. ನೆಕ್ಸ್ಟು ಏನೇನಿದೆಯಾ ನಿಮ್ಮ ಹತ್ರ ಸ್ವಲ್ಪ ಟ್ರೈ ಮಾಡ್ತೀರಾ ಅಡ ಇಡೋಕ್ಕೆ. ಫಾರ್ ಎಕ್ಸಾಂಪಲ್ ಗೋಲ್ಡು, ಇಲ್ಲ ಕಾರು, ಇಲ್ಲ ಗಾಡಿ, ಈ ಥರದ್ರಲ್ಲಿ ಅಡ ಇಡೋಕ್ಕೆ ಎಲ್ಲ ಆಗತ್ತೆ, ಪ್ರಯತ್ನ ಮಾಡಿ ಇಡ್ತೀರಾ ಆಲ್ಮೋಸ್ಟ್. ಅದಾದ ನಂತರ ಏನಾಗುತ್ತೆ, ಈ ಫೇಸೆಲ್ಲ ನಿಮಗೆ ಫುಲ್ ಸ್ಟ್ರೆಸ್ಸು, ಟೆನ್ಷನು, ಆ್ಯಂಗ್ಸೈಟಿ ಇವೆಲ್ಲ ಜಾಸ್ತಿ ಆಗ್ಬಿಟ್ಟಿರ್ತವೆ. ಆಮೇಲೆ ಇಲ್ಲೇನು ಗೊತ್ತಾ, ನೀವು ಇಲ್ಲಿ ಲೋನ್ಗಳೆಲ್ಲ ತೊಗೊಂಡಿರ್ತೀರ ಗೊತ್ತಾ, ಈ ಫೇಸಲ್ಲಿ ನಿಮ್ಗೆ ಏನೂ ತೊಂದರೆ ಆಗಲ್ಲ, ಲೋನ್ಗಳು ಚೆನ್ನಾಗಿ ಬರ್ತವೆ. ಬೇಡ ಬೇಡ ಅಂದರೂ ಕರ್ದು ಕರ್ದು ಕೊಟ್ಬಿಡ್ತಾರೆ ಲೋನ್ಸು. ಯಾಕೆ ಗೊತ್ತಾ, ಅದೇನಕ್ಕೆ ಹೇಳ ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ. ಲೋನ್ಸ್ ಎಲ್ಲ ಬರ್ತವೆ. ಏನಾದರೂ ನೀವು ಬೈ ಬರ್ತ್ ಪ್ರಾಪರ್ಟೀಸ್ ಇದ್ದರೆ ನಿಮ್ಮ ಹೆಸರು ಪ್ರಾಪರ್ಟಿನೂ ರಿಜಿಸ್ಟರ್ ಆಗ್ಬಿಡುತ್ತೆ. ಬರಬೇಕಾಗಿರೋ ಪ್ರಾಪರ್ಟೀಸು ನಿಮ್ಮ ಪ್ರ ಇವ್ರದ್ದು ಪಿತ್ರಾರ್ಜಿತ ಏನಾದಿದ್ರೆ ನಿಮ್ಮ ಹೆಸರು ರಿಜಿಸ್ಟರ್ ಆಗ್ಬಿಡುತ್ತೆ. ಸಾಲ, ಫ್ರೆಂಡ್ಸು ಅವರು ಇವರೆಲ್ಲ ಬೇಡ ಬೇಡ ಅಂದರೂ ಕೊಟ್ಬಿಡ್ತಾರೆ, ಏನೋ ಕಷ್ಟದಲ್ಲಿ ಇದೆಯಾ ತಗೋ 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 ಅಂತ. ಓಕೆ, ಈಗ ನಿಮ್ಮ ಹತ್ರ ದೊಡ್ಡ ಅಮೌಂಟ್ ಇದೆ, ನಿಮ್ಮ ದುಡ್ಡು ಅಲ್ಲಿ ಇಲ್ಲಿ ತೊಗೊಂಡಿರೋದು, ಅದು ಇದು ಮಾರಿರೋದು ದೊಡ್ಡ ಅಮೌಂಟ್ ಇದೆ ನಿಮ್ಮ ಲೆವೆಲ್ಗೆ. ದೊಡ್ಡ ಅಮೌಂಟ್ ಅಂದರೆ ನಿಮ್ಮ ಒಂದು ಈ ಥರ ಯಾವುದೇ ಇರುತ್ತೋ ಆ ಲೆವೆಲ್ಗೆ ನಿಮ್ಗೊಂದು ದೊಡ್ಡ ಅಮೌಂಟ್ ಇದೆ. ಈ ಅಮೌಂಟನ್ನ ನೀವು ಏನೋ ಮಾಡೋಕ್ಕೋಗಿ ಇನ್ವೆಸ್ಟ್ ಮಾಡ್ತೀರಾ. ಓಕೆ, ಇದು ಒಂದು ಸ್ಟೇಜು. ನೋಡಿ, ನಾನು ಹೇಳ್ತಾ ಇರೋದು ಫೈನಾನ್ಸಲ್ಲಿ ಯಾರಿಗಾದ್ರೂ ಹೊಡೆತ ಬೀಳಾಗೋ ಥರ ಇದ್ದರೆ ಇವಾಗ ಹೇಳಿದ್ದೆಲ್ಲ ಫಸ್ಟು ಫೈನಾನ್ಸ್ಗೆ, ಇಲ್ಲಾಂದರೆ ಸ್ವಲ್ಪ ಜನಗೆ ಹೆಲ್ತ್ಗೆ ಹೊಡೆಯುತ್ತೆ. ಓಕೆನಾ, ಹೆಲ್ತ್ಗೆ ಏನಾದರೂ ಹೊಡೆದ್ರೆ ಅದನ್ನು ಒಂಥರ ಡೇಂಜರೇ. ಏನಾದರೂ ಒಂದು ಕಾಯಿಲೆ ಇಲ್ಲಿಂದ ನಿಮಗೆ ಉಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ ಈ ಮನೇಲಿದ್ದಾಗ. ಅದು ಯಾವ ಥರ ಕಾಯಿಲೆ ಅಂದರೆ ನಿಮ್ಮ ಸಿಕ್ಸ್ತ್ ಹೌಸ್ ಲಾರ್ಡ್ ಯಾರು ಅನ್ನೋದ್ರ ಮೇಲೆ ಡಿಪೆಂಡು. ಫಾರ್ ಎಕ್ಸಾಂಪಲ್, ನಿಮ್ಮ ಸಿಕ್ಸ್ತ್ ಹೌಸು ಬುಧ ಆಗಿದ್ದರೆ ಅದು ನಿಮಗೆ ಚರ್ಮ ರೋಗದ ಸಂಬಂಧಪಟ್ಟಿದ್ದು, ನರ್ವ್ ಸಂಬಂಧಪಟ್ಟಿದ್ದು ಆ ಥರ ಆಗುತ್ತೆ. ನಿಮ್ಮ ಸಿಕ್ಸ್ತ್ ಹೌಸ್ ಏನಾದರೂ ಮಾರ್ಸ್ ಆಗಿದ್ದರೆ ಬ್ಲಡ್ಡಿಗೆ ಸಂಬಂಧಪಟ್ಟಿದ್ದು, ಬೋನ್ಸಿಗೆ ಸಂಬಂಧಪಟ್ಟಿದ್ದು ಈ ಥರ ಆಗುತ್ತೆ. ಸೊ ನಿಮ್ಮ ಸಿಕ್ಸ್ತ್ ಹೌಸ್ ಯಾರಾಗಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಗೆ ಏನು ಕಾಯಿಲೆ ಬರುತ್ತೆ ಅಂತ. ಓಕೆನಾ, ಟ್ವೆಲ್ತ್ ಹೌಸಲ್ಲಿ ಎರಡನೇದಿದು. ಮೂರನೇದು ಕೆಲಸ, ರಾಜ್ಯಸ್ಥಾನ. ಏನಾದರೂ ನಿಮಗೆ ಕೆಲಸ ಹೊಡಿಯೋ ಕೆಲಸದಲ್ಲಿ ನಿಮಗೆ ಸ್ಕ್ಯಾಮಲ್ಲಿ ಸಿಗಾಕೊಳ್ಳೋದು ಜಾಸ್ತಿ. ಅಂದರೆ ಏನೋ ಮಾಡೋಕೆ ಹೋಗ್ತೀರಾ, ನೀವೇ ಸಿಗಾಕೋತೀರಾ. ಇದೆಲ್ಲ ಏನು ಅಂದರೆ then and there. Then and there ಅಂದರೆ ಈಗ ಮಾಡಿರ್ತೀರ ಏನೊಂದು ಸ್ಕ್ಯಾಮು, ಇಮಿಡಿಯೇಟಾಗಿ ಒಂದು ತಿಂಗಳು ಎರಡು ತಿಂಗಳಲ್ಲಿ ಆಚೆ ಆಚೆ ಬರುತ್ತೆ, ಸ್ಕ್ಯಾಮಲ್ಲಿ ಸಿಗಾಕೋತೀರ, ದೊಡ್ಡ ಹೆಸರು, ಕೆಟ್ಟ ಹೆಸರು. ಅದು ನೆಗೆಟಿವ್ ಇದ್ದರೆ, ಅಂದರೆ ನೆಗೆಟಿವ್ ಆಗಿ ನಿಮ್ಮ ಶನಿ ಇದ್ದರೆ ಒಂದು ಸ್ವಲ್ಪ ಕೆಟ್ಟ ಹೆಸರು, ಸ್ಕ್ಯಾಮಲ್ಲಿ ಸಿಗಾಕೊಳ್ಳೋದು, ಈ ಥರ ಎಲ್ಲ ಟ್ವೆಲ್ ತೌಸಂಡ್ ಆಗುತ್ತೆ. ಓಕೆನಾ? ಟ್ವೆಲ್ ತೌಸಂಡ್ ಎರಡೂವರೆ ವರ್ಷ ನೀವು already first stage of trap ಆಗಿರ್ತೀರ. Okay, this is the first stage trap. ಆಯಿತು, ಏನು ಮಾಡೋಣ ನೆಕ್ಸ್ಟು? ಏನು ಮಾಡೋಕ್ಕಾಗಲ್ಲ. ಅಲ್ಲಿಂದ ನೆಕ್ಸ್ಟು ಲಗ್ನಕ್ಕೆ ಬರುತ್ತೆ. ಲಗ್ನಕ್ಕೆ ಬಂದಾಗ ಏನಾಗುತ್ತೆ ಅಂದರೆ, ಇಲ್ಲ ಸಾರಿ, ನಿಮ್ಮ ರಾಶಿಗೆ, ನಿಮ್ಮ ಮೂರು ಚಂದ್ರನ ಮನೆ ರಾಶಿಗೆ ಬಂದಾಗ ಇಲ್ಲಿ ಏನೇನು ಸಾಲ ತೊಗೊಂಡಿರ್ತೀರ ಗೊತ್ತಾ, ಇವರೆಲ್ಲ ರಿಕವರಿಗೆ ಬರ್ತಾರೆ. ಇಲ್ಲಿ ಇನ್ನೊಂದು ಹೇಳೋದು ಮರ್ತೆ, ಏನಾದರೂ ಕ್ರೆಡಿಟ್ ಕಾರ್ಡ್ಸ್ ತೊಗೊಂಡಿದ್ದೀರ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ ಆಗ ಯಾರೂ ಸಾಲ ಕೊಟ್ಟಿಲ್ಲ, ಕಾರ್ಡ್ಸ್ ಇತ್ತು, ಕ್ರೆಡಿಟ್ ಕಾರ್ಡ್ಸು ತೊಗೊಂಡಿರ್ತೀರಾ, ಸ್ವೈಪ್ ಮಾಡಿಬಿಟ್ಟಿರ್ತೀರಾ, ಏನೋ ಅವ್ರು ಇವ್ರು ಮಾಡಿ ಅದು ಇದು ಹಂಗೆ ಉಲ್ಟಾ ಪಲ್ಟಾ ಮಾಡಿ ಹಂಗೆ ಮಾಡಿ ಫುಲ್ಲು ಸ್ವೈಪ್ ಮಾಡಿ ಕುಂತ್ಕೊಂಡಿರ್ತೀರ. ಅಣ್ಣ ರಾಶಿಗೆ ಬಂದರು, ಇಲ್ಲಿಂದ ಸ್ಟಾರ್ಟು ನೋಡಿ, ನಿಮ್ಮ ಮೈಂಡ್ನ ಹಿಡಿದು ಬಿಡ್ತಾರೆ. ನಿಮ್ಮ ಮೈಂಡನ್ನು ಹಿಡಿದ ನಂತರ ರಿಕವರೀಸ್ ಹೆಂಗೆ ಸ್ಟಾರ್ಟ್ ಆಗ್ತವಂದರೆ ಊರು ಬಿಡೋ ಥರ ಆಗ್ತವೆ, ಆ ಸ್ಟೇಜ್ಗೆ ಹೋಗ್ಬಿಡ್ತವೆ ದುಡ್ಡು ವಿಷಯ ಆದರೆ. ಓಕೆನಾ? ಯಾವ ಯಾವ ಥರ ಅಂದರೆ, ಇನ್ನು ನೀವು ಆಸ್ತಿ ಮಾರ್ಕೋಬೇಕು, ನಿಮ್ಮ ಅಡ ಇಟ್ಟಿರೋದೆಲ್ಲ ಗೋಲ್ಡ್ ಅಡ ಇಟ್ಟಿದ್ರೆ ಗೋಲ್ಡ್ ಹೋಗ್ಬಿಡುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹೋಗ್ಬಿಡುತ್ತೆ. ಓಕೆನಾ? ರೇ ಇದಾಗ್ಬಿಡ್ತಾರೆ, ನಿಮಗೆ ಮರ್ಯಾದೆ ಹೋಗ್ಬಿಡ್ತದೆ, ನಿಮ್ಮದು ಇನ್ಕಮ್ಸ್ ಲೆವೆಲ್ ಝೀರೋ, ಝೀರೋ ಅಲ್ಲ ಮೈನಸ್ಸು. ಏನಕ್ಕೆ ಮೈನಸ್ಸು ಅಂದರೆ, ನೀವು ಇಲ್ಲಿ ಕೆಲಸ ಬಿಟ್ಬಿಟ್ಟಿರ್ತೀರ, ಟ್ವೆಲ್ ತೌಸಂಡ್ ಬಂದಾಗ ಬಿಸ್ನೆಸ್ ಅಂದಿರ್ತೀರ, ಬಿಸ್ನೆಸ್ ನಿಮ್ಗೆ ಏಕ್ದಮ್ ಗ್ರೋ ಆಗಲ್ಲ. ಏನಿಲ್ಲ ಅಂದರೂ ಬಿಸ್ನೆಸ್ ಐದು ವರ್ಷ, ಏಳು ವರ್ಷ, ಹತ್ತು ವರ್ಷ ಅದರಲ್ಲಿ ಪಳಗಿದ್ರೆ ಬಿಸ್ನೆಸ್ ಸಕ್ಸಸ್ ಬರುತ್ತೆ. ಅದು ಈ ಟೈಮಲ್ಲಿ ಸಾಡೆ ಸಾತಿ ನಡೆಯೋ ಟೈಮಲ್ಲಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ಟೈಮಲ್ಲಿ ನಿಮಗೆ ಈ ಒಂದು ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ. ಈಗ ಲಗ್ನದ ರಾಶಿಯಲ್ಲಿ ಶನಿ ಇದಾರಲ್ವಾ, ಈಗ ನಿಮಗೆ ಮೈಂಡ್ ಯಾವ ಥರ ಅಂದರೆ ಫಿಕಲ್ ಮೈಂಡ್ ಆಗ್ಬಿಡ್ತೀರ. ಯಾವ ಥರ ಫಿಕಲ್ ಮೈಂಡು ಅಂದರೆ, ಇವತ್ತೊಂದು ದಿವಸ ಯೋಚನೆ, ನಾಳೆ ಒಂದು ದಿವಸ ಯೋಚನೆ, ನಿಮ್ಗೆ ಏನು ಮಾಡಬೇಕು ತಲೆ ಓಡಲ್ಲ, ಬೇಡ ಸ್ವಾಮಿ ಜೀವನ ಅನ್ನೋಷ್ಟು ಲೆವೆಲ್ಗೆ ಹೋಗ್ಬಿಡ್ತೀರ. ಝೀರೋ ಅಲ್ಲ, ಮೈನಸ್ಗೆ ಹೋಗಿರ್ತೀರ ಆಲ್ರೆಡಿ. ಏನಕ್ಕೆ ಕೇಳಿ, ಇಲ್ಲಿ ಸಾಲ ಕೊಟ್ಟಿರ್ತಾರಲ್ಲ ಎಲ್ಲರೂ, ಇವರೆಲ್ಲರೂ ಸ್ಲೋವಾಗಿ ಸ್ಟಾರ್ಟ್ ಮಾಡ್ಕೋತಾರೆ, ಕೊಡಿ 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 ಅಂತ. ನಿಮ್ಮ ಹತ್ರ ಏನಿಲ್ಲ, ಕೊಡೋಕೆ ಏನಿದೆ? ಸರಿ, ಏನಾದರೂ ಪ್ರಾಪರ್ಟೀಸ್ ಇದೆ ಮಾರೋಣ ಅಂತಂದರೆ, ಮಾರೋಣ ಅಂತಂದರೆ ಮಾರ್ಕೆಟ್ಗಿನ ಫಿಫ್ಟಿ ಪರ್ಸೆಂಟ್ ರೇಟ್ ಕೇಳ್ತಾರೆ. ಅದು ಎಲ್ಲರಿಗೂ ಅಲ್ಲ, ನಿಮಗೂ ಮಾತ್ರ. ಯಾಕೆ ಅಂದರೆ ನಿಮಗೆ ಅದು ಎನರ್ಜೀಸ್ ಹಂಗೆ ಫ್ಲೋ ಆಗ್ತಿರುತ್ತೆ. ನಿಮ್ಮನ್ನು ನೋಡಿದ ತಕ್ಷಣ ಅವ್ರಿಗೆ ಗೊತ್ತಾಗ್ಬಿಡ್ತದೆ, ಹ್ಞೂ ಇದು ಫಿಫ್ಟಿ ಪರ್ಸೆಂಟ್ ಕೊಡೋ ಒಂದು ಪ್ರಾಪರ್ಟಿ ಅಂತ. ಸ್ವಲ್ಪ ಜನ ಮಾರ್ಬಿಡ್ತಾರೆ, ಕೊಟ್ಬಿಡ್ತಾರೆ, ಸ್ವಲ್ಪ ಜನ ಕೊಡಲ್ಲ. ಸ್ವಲ್ಪ ಜನ ಗೋಲ್ಡು ಕೊಟ್ಬಿಡ್ತಾರೆ, ಗೋಲ್ಡೆಲ್ಲ ಕಳ್ಕೊಂಡ್ಬಿಡ್ತಾರೆ ಆಲ್ಮೋಸ್ಟ್. ಏನು ಏನು ಇರಲ್ಲ, ಏನೋ ಒಂದೆರಡು ವಾಲೆನೋ ಇಲ್ಲ ಒಂದೆರಡು ಉಂಗುರನೋ ಉಳ್ಸ್ಕೊಂಡಿದ್ರು ಉಳ್ಸ್ಕೊಂಡಿರ್ಬೋದು. ಹ್ಞೂ ಈ ಲಗ್ನಕ್ಕೆ ಬಂದಾಗ. ಓಕೆನಾ? ಇದು ದುಡ್ಡಿನ ವಿಷಯ. ಹೆಲ್ತ್ ವಿಷಯ ಬಂದರೆ ಈ ಲಗ್ನಕ್ಕೆ ಬಂದಾಗ ಹೆಲ್ತ್ ವಿಷಯ ಸ್ಟಾರ್ಟ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇನ್ನು ಬೆಡ್ ರೆಸ್ಟು, ಇಲ್ಲ ಹಾಸ್ಪಿಟಲು, ಖರ್ಚು ಖರ್ಚು ಖರ್ಚು, ಏನು ಮಾಡಿದ್ರೂ ಕಾಯಿಲೆ ಹೋಗ್ತಿರಲ್ಲ. ಏನು ಮಾಡೋದು, ತುಂಬ ಕಷ್ಟ. ಓಕೆನಾ? ಇದಕ್ಕೆಲ್ಲ ರಿಸಲ್ಟು ಇದು ಅಂತ ಇನ್ನೂ ಇನ್ನೂ ಏನು ಗೊತ್ತಾ, ನಿಮ್ಮ ಅಕಸ್ಮಾತು ನಿಮ್ಮ ಜಾತಕದಲ್ಲಿ ಶನಿ ಪಾಸಿಟಿವ್ ಇದ್ದರೆ ಎಫೆಕ್ಟ್ಸ್ ಕಮ್ಮಿ ಆಗುತ್ತೆ. ಅಂದರೆ ಕಾಯಿಲೆ ಬರುತ್ತೆ, ರಿಕವರಿ ಆಗುತ್ತೆ, ದುಡ್ಡು ಹೋಗುತ್ತೆ, ದುಡ್ಡು ಬರ್ತಾ ಇರುತ್ತೆ, ಗ್ರೋ ಆಗ್ತಿರಲ್ಲ. ಪಾಯಿಂಟ್ ನೋಡ್ಕೊಳ್ಳಿ, ನಿಮ್ಗೆ ಚೆನ್ನಾಗಿದೆ, ದುಡ್ಡು ಬರ್ತಾ ಇರುತ್ತೆ, ಬಟ್ ಆ ದುಡ್ಡೆಲ್ಲ ನಿಮಗೆ ಗ್ರೋ ಆಗ್ತಿರಲ್ಲ. ಓಕೆನಾ? ಸರಿ, ಇಲ್ಲಿ ಮುಗಿಸ್ಕೊಂಡ್ರಾ? ಇಲ್ಲಿಂದ ನೆಕ್ಸ್ಟು ಧನಸ್ಥಾನಕ್ಕೆ ಹೋದರು, ಆಲ್ಮೋಸ್ಟ್ ಸ್ವಲ್ಪ ಕಮ್ಮಿ. ಈಗ ಟ್ವೆಲ್ ತೌಸಂಡ್ ಲಗ್ನದಲ್ಲಿ ನಿಮಗೆ ಹೆವಿ ಟಾರ್ಚರ್ ಕೊಟ್ಬಿಟ್ರು. ಆಲ್ಮೋಸ್ಟ್ ಐದು ವರ್ಷ ಇಂಡಿ ಆಗೋಯಿತು ಅಂದ್ಕೊಳ್ಳೋಣ. ಐದು ವರ್ಷ ನೊಂದ್ರಿ ಬೆಂದ್ರಿ, ಈಗ ಇನ್ನೊಂದು ಎರಡೂವರೆ ವರ್ಷ ನಿಮಗೆ ಗ್ರೋಯಿಂಗ್ ಪೀರಿಯಡ್. ಈ ಎರಡು ವರ್ಷದಲ್ಲಿ ಬಂದ್ಬಿಡ್ತದಾ? ಇಲ್ಲ, ಎರಡು ವರ್ಷದಲ್ಲಿ ಬರಲ್ಲ. ಈ ಎರಡು ವರ್ಷದಲ್ಲಿ ನಿಮಗೆ ದಾರಿಗಳು ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮಗೆ ಹೋಪ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ಲೋ ಆ್ಯಂಡ್ ಸ್ಲೋ. ಅಂದರೆ ಇದನ್ನು ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿದ ನಂತರ ನಿಮ್ಮ ಮೈಂಡ್ ಯಾವ ಥರ ಸ್ಟ್ರಾಂಗ್ ಆಗಿರುತ್ತೆ ಅಂದರೆ, ಏನೇ ಬರಲಿ ಎದುರಿಸೋಣ, ಏನೇ ಬರಲಿ ಧೈರ್ಯ ಮಾಡೋಣ, ಇಷ್ಟೇ. ಸಮುದ್ರದಲ್ಲಿ ಮುಳುಗಿರೋನ್ಗೆ ಚಳಿ ಏನಿದೆ ಅಂತ ಒಂದು ಗಾದೆ ಇದೆಯಲ್ಲ, ಅದೇ ಹಾಗೆ ನಾನು ಫುಲ್ ಸಮುದ್ರದಲ್ಲಿ ಬಿದ್ದಿದ್ದೀನಿ, ನನ್ನೇನು ಮಾಡ್ಕತ್ತೆ, ನನ್ನ ಹತ್ರ ಏನಿದೆ ಅವ್ರು ತೊಗೊಳಕ್ಕೆ ಅನ್ನೋ ಒಂದು ಮೈಂಡ್ಸೆಟ್ ಬಂದ್ಬಿಡ್ತದೆ. ಈ ಮೈಂಡ್ಸೆಟ್ಟಲ್ಲಿ ಇರ್ಬೇಕಾದ್ರೆ ಏನೋ ಒಂದು ಮಾಡೋಣ, ಈ ಬಿಸ್ನೆಸ್ ಏನಾದರೂ ಮಾಡ್ತಾಯಿದ್ರೆ ಸ್ವಲ್ಪ ಗ್ರೋ ಆಗಿ ಸ್ಟಾರ್ಟ್ ಆಗುತ್ತೆ. ಇಲ್ಲ ನೀವೇನಾದರೂ ಕೆಲಸಕ್ಕೆ ಏನಾದರೂ ಹೈಯರ್ ಅಥವಾ ಹೈಯರ್ ಪೋಸ್ಟ್ಗೆ ಟ್ರೈ ಮಾಡ್ತಿದ್ರೆ ಇಲ್ಲಿ ಒಂದೊಂದು ಚೂರು ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಅಂದರೆ ಈ ಈ ಸೆಕೆಂಡ್ ಹೌಸ್ ಬಂದಿದ್ದ ಶನಿ ನಿಮಗೆ ಇಮಿಡಿಯೇಟಾಗಿ ಕೊಡಲ್ಲ. ಇದು ಮೂರನೇ ಫೇಸ್ ಅಲ್ವಾ, ಅಷ್ಟೊಂದು ಬೇಗ ಕೊಡಲ್ಲ. ಓಕೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದಾದ ನಂತರ ಇಲ್ಲಿ ಏನೇನಾಗುತ್ತೆ ಮತ್ತೆ, ಸ್ವಲ್ಪ ಸ್ಟೆಬಿಲಿಟಿ, ಸ್ವಲ್ಪ ಲೈಫ್ ಮೇಲೆ ಕ್ಲಾರಿಟಿ, ಸ್ವಲ್ಪ ಕಾನ್ಫಿಡೆನ್ಸು, ಇದೆಲ್ಲ ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಒಂಚೂರು ಚೂರು. ಓಕೆ, ಏನೋ ಮಾಡ್ಬೋದು, ಮಾಡೋಕ್ಕಾಗತ್ತೆ, ಹಾಂ ಬಿಡ್ತಿದೆ, ಇನ್ನೇನು ಬಂತು, ಇನ್ನೇನು ಆಗೋಯ್ತು, ಶನಿ ಬಿಟ್ಟೋದ್ರೆ ಎಲ್ಲ ಒಳ್ಳೇದಾಗುತ್ತೆ, ಹಾಂ ಆಗುತ್ತೆ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಈ ಟೈಮಲ್ಲಿ ಏನೇನು ಮಾಡಬಾರ್ದು ಗೊತ್ತಾ ನೀವು? ಸ್ವಲ್ಪ ಇನ್ನೊಂದು ಏನೇನು ಮಾಡಬಾರ್ದು ಅಂತ ಆಮೇಲೆ ಹೇಳ್ತೀನಿ. ಈ ಈ ಟ್ರಾನ್ಸಿಟ್ ಪೀರಿಯಡಲ್ಲಿ ನಿಮ್ಗೆ ಏನೇನಾಗುತ್ತೆ ಅಂದರೆ, ನಿಮಗೆ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ನಿಮಗೆ ಸಾಥ್ ಕೊಡೋರು ಯಾರು, ನಿಮಗೆ ಕೈ ಕೊಡೋರು ಯಾರು, ಇದೆಲ್ಲ ಕ್ಲಿಯರಾಗಿ ಗೊತ್ತಾಗ್ಬಿಡುತ್ತೆ. ಓಕೆನಾ? ಇಷ್ಟರಲ್ಲಿ ನೀವು ಒಂದು ಪ್ಯೂರಿಫಿಕೇಷನಾಗಿ ಬಂದ್ಬಿಟ್ಟಿರ್ತೀರ. ಓಕೆ, ಇಲ್ಲಿಂದ ಅಲ್ಲಿಗೆ ಎಷ್ಟೊಂದು ಇನ್ನೋಸೆಂಟ್ ಆಗಿದ್ದರು ನೀವು ಫುಲ್ಲು ಇಲ್ಲಿ ಈ ಸ್ಟೇಜಿಗೆ ಬರೋಷ್ಟರಲ್ಲಿ ನೀವು ಇನ್ನೋಸೆನ್ಸ್ ಎಲ್ಲ ಹೋಗ್ಬಿಟ್ಟು ತುಂಬ ಆರಗಂಟೆ ಆಗ್ಬಿಟ್ಟಿರ್ತೀರ. ಆರಗಂಟೆ ಅಂದರೆ ನಿಮ್ಮ ಸೆಲ್ಫಿಶ್, ನಿಮಗೆ ನೀವೇ, ಅದೇ ಥರ ನಿಮಗೆ ನೀವೇ ಅನ್ನೋ ಒಂದು ಮೈಂಡ್ಸೆಟ್ ನಿಮಗೆ ಬಂದ್ಬಿಟ್ಟಿರುತ್ತೆ. ಯಾಕೆಂದರೆ ಈ ಒಂದು ಪಾಠ ಕಲ್ತಿರ್ತೀರ ಅಲ್ವಾ, ಇಷ್ಟು ಪಾಠದಲ್ಲಿ ನೀವು ಅಷ್ಟು ಸಾಮಾನ್ಯವಾಗಿ ಕಲ್ತ್ಬಿಟ್ಟಿರ್ತೀರ. ನಾರ್ಮಲಾಗಿ ಈ ಮೂರು ಸ್ಟೇಜಲ್ಲಿ ನಿಮಗೆ ಕಾಣಿಸೋದು ಒಂದು ಪ್ರಾಬ್ಲಮ್ಸ್ ಏನು ಅಂದರೆ, ಕೆಲಸದಲ್ಲಿ ಅಡೆತಡೆ, ಕೆಲಸ ಸರಿಯಾಗಲ್ಲ, ಪದೇ ಪದೇ ಕೆಲಸ ಬಿಟ್ಟು ಚೇಂಜ್ ಆಗ್ತಾ ಇರೋದು, ಆ ಥರ ಪದೇ ಪದೇ ಮೂರು ತಿಂಗಳು ಆರು ತಿಂಗಳಿಗೆ ಕಂಪ್ನಿ ಮಾರಬೇಕಾಗುತ್ತೆ, ಮತ್ತೆ ಮೂರು ತಿಂಗಳು ಮನೇಲಿ ಕೂತ್ಕೋಬೇಕಾಗುತ್ತೆ. ಆ ಟೈಮಲ್ಲಿ ಅದೇ ಮನೆ ಫ್ಯಾಮಿಲಿ ನಡ್ಸೋಕ್ಕೆಲ್ಲ ಕಷ್ಟ ಆಗುತ್ತೆ. ಮತ್ತು ಕೆಲಸದಲ್ಲಿ ನೀವು ಏನು ಮಾಡಿದ್ರು ನಿಮ್ಗೆ ರೆಪ್ಯುಟೇಷನ್ ಸಿಗಲ್ಲ, ಏನು ಮಾಡಿದ್ರು ನಿಮ್ಗೆ ಗ್ರೋತ್ ಸಿಗಲ್ಲ, ಏನು ಮಾಡಿದ್ರು ನಿಮ್ಮ ನೇಮ್ ಮುಂದಕ್ಕೆ ಬರಲ್ಲ. ಕೆಲಸದಲ್ಲಿ ಈ ಥರ ಪ್ರಾಬ್ಲಮ್ಮು, ದುಡ್ಡಿನ ಇನ್ಸ್ಟೆಬಿಲಿಟಿ, ದುಡ್ಡು ಸರಿಯಾಗಿ ಸಿಗಲ್ಲ. ದುಡ್ಡು ಸಿಗುತ್ತೆ ನಿಮ್ಗೆ ಹತ್ತು ಸಾವಿರ ರೂಪಾಯಿಗೆ ಬೇಕಿದ್ರೆ ಎರಡೂವರೆ ಸಾವಿರ ರೂಪಾಯಿ ಸಿಗುತ್ತೆ, ಅದನ್ನು ತೊಗೊಂಡು ಏನು ಮಾಡ್ತೀರಾ? ಬಟ್ ಏನು ಮಾಡೋಕ್ಕಾಗಲ್ಲ, ತೊಗೊಳ್ತೀರಾ ಏನೋ ಒಂದು, ಅದನ್ನು ಏನೇನೋ ಮಾಡಿ ಏನೋ ಲೈಫಲ್ಲಿ ಒಂದೊಂದು ಮುಂಜೆ ಮುಂದಕ್ಕೆ ಹೋಗ್ತೀರಾ. ಆಮೇಲೆ ಜಾಬ್ ಚೇಂಜ್, ಪದೇ ಪದೇ ಜಾಬ್ ಚೇಂಜು, ಅಲ್ಲಿ ಸೆಟ್ ಆಗಲ್ಲ ಇಲ್ಲಿ ಸೆಟ್ ಆಗಲ್ಲ, ನಿಮ್ಗೆ ನೋಡಿದ್ರೆ ಯಾರು ರೆಸ್ಪೆಕ್ಟ್ ಕೊಡ್ತಿರಲ್ಲ, ನಿಮಗೆ ಒಂದು ಏನೋ ಒಂದು ಮೈಂಡಲ್ಲಿ ಏನೋ ಒಂದು ಈಗೋ ಕುಂತ್ಕೊಂಡ್ಬಿಟ್ಟಿರುತ್ತೆ. ಆಮೇಲೆ ಫ್ಯೂಚರ್ ಬಗ್ಗೆ ಫುಲ್ಲು ಭಯ ಬಂದ್ಬಿಡುತ್ತೆ, ಅಯ್ಯಯ್ಯೋ ಏನಾಗುತ್ತಪ್ಪ ದೇವ್ರೆ, ಹಿಂಗಿರುತ್ತೆ ಫ್ಯೂಚರಲ್ಲಿ ಅಂತ, ಓಕೆನಾ. ಮತ್ತು ರಿಲೇಷನ್ಶಿಪ್ಸಲ್ಲಿ ಫುಲ್ಲು ಪ್ರೆಷರ್ ಇರ್ತದೆ. ಸ್ವಲ್ಪ ಜನಕ್ಕೆ ಹೇಳ್ಬಾರ್ದು, ಈ ಇದೇ ಟೈಮಲ್ಲಿ ದೂರ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸ್ವಲ್ಪ ಜನಕ್ಕೆ ಇದೇ ಟೈಮಲ್ಲಿ ಇದಾಗೋ ಚಾನ್ಸಸ್ ಅಂದರೆ ಆ ಥರ ಇರುತ್ತೆ. ರೆಸ್ಪಾನ್ಸಿಬಿಲಿಟೀಸ್ ಅಂತ ಓವರ್ಲೋಡ್ ಆಗ್ಬಿಡುತ್ತೆ, ಏನೇನು ರೆಸ್ಪಾನ್ಸಿಬಿಲಿಟಿ ಇದೆಯೋ ಎಲ್ಲ ಜಾಸ್ತಿ ಆಗ್ಬಿಡುತ್ತೆ. ಇಲ್ಲ ಆಲ್ರೆಡಿ ಬಿಸ್ನೆಸ್ ಮಾಡೋಕೆ ಹೋಗಿರ್ತೀರೋ, ಇಲ್ಲ ಕೆಲಸ ಚೇಂಜ್ ಮಾಡೋಕೆ ಹೋಗಿರ್ತೀರೋ, ಇಲ್ಲ ಏನೋ ಒಂದು ಫಾರಿನ್ ಸೆಟ್ಲೋ, ಏನೋ ಒಂದು ಏನೋ ಒಂದು ಹೊಸಾದು ಟ್ರೈ ಮಾಡೋಕೆ ಹೋಗಿರ್ತೀರ. ಏನೂ ಮಾಡಿಲ್ಲ ಅಂದರೆ ಏನೊಂದು ಮಾಡಿಸೇ ಮಾಡಿಸುತ್ತೆ, ಆಯಿತಾ. ನೀವು ಏನು ಮಾಡಿಲ್ಲ ಅಂತ ಅನ್ನೋಕ್ಕೆ ಹೋಗ್ಬೇಡಿ, ಏನೊಂದು ಆಗೇ ಆಗಿರುತ್ತೆ. ಅದಾದಮೇಲೆ ಎಮೋಷ್ನಲಾಗಿ ಬ್ರೇಕ್ ಆಗ್ಬಿಡ್ತೀರ. ಎಷ್ಟು ಎಮೋಷ್ನಲ್ ಬ್ರೇಕ್ ಆಗ್ಬಿಡ್ತೀರಾ ಅಂದರೆ, ಈ ಸೆಕೆಂಡ್ ಡೋಸಿಗೆ ಬಂದಾಗ ಬರೀ ಅಳುನೇ ಬರೀ ಅಳುನೇ ನೆನ್ಸ್ಕೊಂಡು ನೆನ್ಸ್ಕೊಂಡು ಕಣ್ಣೀರು ಹಂಗೆ ಬರುತ್ತೆ ಅಂದರೆ ಯಾರೋ ನಿಮ್ಮನ್ನ ಏನು ಅನ್ನಲ್ಲ, ನಿಮ್ಮ ಪಾಸ್ಟ್ ನೆನ್ಸ್ಕೊಂಡು ನಿಮಗೆ ಅಳು ಬರುತ್ತೆ. ಅಯ್ಯೋ ನಾನು ಲೈಫಲ್ಲಿ ನಾನು ಈ ಥರ ಅನ್ಭ ಅನುಭವಿಸಿಲ್ಲಲ್ಲಪ್ಪ, ಹಿಂಗೆಲ್ಲ ಅನುಭವಿಸ್ಬಿಟ್ನಲ್ಲಪ್ಪ. ಹಾಂ, ಅಂದರೆ ನೆಗೆಟಿವ್ ಅಲ್ಲ, ಅದೊಂದು ಅದೊಂಥರ ಪೇನ್. ನಿಮ್ಮ ಲೈಫಲ್ಲಿ ಯಾವತ್ತು ಯಾರೋ ನಿಮ್ಮನ್ನು ಒಂದು ಡಿಸ್ರೆಸ್ಪೆಕ್ಟಲ್ಲಿ ಮಾತಾಡಿರಲ್ಲ, ಈ ಪೀರಿಯಡಲ್ಲೆಲ್ಲ ಆಗ್ಬಿಡ್ತದೆ. ನಿಮ್ಮ ಲೈಫಲ್ಲಿ ಯಾರೋ ನಿಮ್ಮನ್ನು ಒಂದು ರೂಪಾಯಿ ನೀವು ಒಬ್ಬರಿಗೆ ದಾನ ಮಾಡೋ ಲೆವೆಲಲ್ಲಿ ಇರ್ತೀರಾ, ಈ ಪೀರಿಯಡಲ್ಲಿ ನೀವು ಹೋಗಿ ಎಲ್ಲರ ಹತ್ರ ಕೈ ಚಾಚೋ ಲೆವೆಲಿಗೆ ಬಂದ್ಬಿಟ್ಟಿರ್ತೀರಾ. ಇವಾಗ ನಿಮ್ಮ ಲೈಫಲ್ಲಿ ಒಬ್ಬರೂ ನೀವು ಏನೋ ಹೆಲ್ಪ್ ಕೇಳಿರಲ್ಲ. ಈ ಲೈಫಲ್ಲಿ ಎಷ್ಟು ಜನ ಹೆಲ್ಪ್ ಕೇಳಿರ್ತಾರೆ ನಿಮಗೆ ಗೊತ್ತಿರಲ್ಲ. ಇದನ್ನೆಲ್ಲ ನೆನೆಸ್ಕೊಂಡು ನಿಮ್ಮ ಲೈಫಲ್ಲಿ ಒಂದು ಒಳ್ಳೆ ಪಾಠ ಬಂದ್ಬಿಟ್ಟಿರುತ್ತೆ, ಓಕೆನಾ. ಇದೆಲ್ಲ ಪಾಠ ಮುಗಿದ ನಂತರ ನಿಮ್ಗೊಂದು ಅರ್ಥ ಆಗುತ್ತೆ. ಓಕೆ ನೋಡಿ, ಒಂದು ಹೇಳ್ತೀನಿ, ಪರಿಹಾರಗಳು ಬೇಜಾನ್ ಇವೆ. ಈ ಮೂರು ಟ್ರಾನ್ಸಿಟ್ ಮಾಡೋ ಟೈಮಲ್ಲಿ ನಿಮಗೆ ತಲೆನೇ ಓಡಲ್ಲ, ಏನು ಮಾಡಬೇಕು, ಯಾರನ್ನೋ ಕಾಂಟ್ಯಾಕ್ಟ್ ಮಾಡಬೇಕು, ಆ ಮೈಂಡೇ ಬರಲ್ಲ. ಏನಕ್ಕೆ ಅಂದರೆ ನೀವು ಅನುಭವಿಸ್ಬೇಕಲ್ಲ, ಪರಮಾತ್ಮ ಬಿಡಲ್ಲ, ಹಾಂ ಮಗನೇ ಅನುಭವಿಸು ಅಂತ ಆ ಫೀಲಿಂಗಲ್ಲಿ ಇಟ್ಟಿರ್ತಾರೆ ದೇವರು. ಓಕೆ, ಸಾರಿ, ವರ್ಡ್ ಒಂದು ಯೂಸ್ ಮಾಡಿಬಿಟ್ಟೆ, ಅದನ್ನು ಎಡಿಟ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ.
ಹಿಂಗಿರುತ್ತೆ ಈ ಮೂರು ಮೂರು ಫೇಸಲ್ಲಿ. ಇದು ಇನ್ನೊಂದು ಥರ ಹೇಳಬೇಕು ಅಂದರೆ ನೋಡಿ, ಈ ಮೂರು ಫೇಸ್ನ ನಿಮಗೆ ಪಾಸಿಟಿವ್ ಇದ್ದರೆ ಈ ಮೂರು ಫೇಸ್ ದಾಟಿದ ನಂತರ ನೀವು ತುಂಬ ದೊಡ್ಡ ಲೆವೆಲ್ಗೆ ಬಂದ್ಬಿಡ್ತೀರಾ, ತುಂಬ ಎಕ್ಸ್ಟ್ರಾಡಿನರಿ ಲೆವೆಲ್ಗೆ ಬಂದ್ಬಿಡ್ತೀರಾ. ಇದೇನು ಗೊತ್ತಾ, ಫುಲ್ ಟ್ರಾನ್ಸಿಷನ್ ಪೀರಿಯಡು. ನಿಮ್ಮ ಲೈಫಲ್ಲಿ ಒಂದು ಗೋಲ್ ಇಲ್ಲದೆ ಇರೋರಿಗೆ ಇದನ್ನು ಗೋಲ್ ತರಿಸಿ ಮಾಡಿಸೋದು. ಏನು ಗೋಲ್ ಇಲ್ದಿರೋರಿಗೆ ಅಂದರೆ, ನೀವು ನಿಮ್ಮ ಲೈಫಲ್ಲಿ ಏನು ಗೋಲೇ ಇರಲ್ಲ ನಿಮಗೆ. ಏನು ಗೋಲ್ ಇರಲ್ಲ, ಅಪ್ಪ ನನಗೊಂದು ಕೆಲಸ ಇದ್ದರೆ ಸಾಕು, ಮನೆ ನಡೀತಾ ಸಾಕು, ಏನು ಮಾಡ್ಕೊಳ್ದೇ ಇದ್ರೆ ಜೀವನ ನಡೀತದೆ ಇನ್ ಅನ್ನೋರಿಗೆ ಇದು ಹಿಂಡಿ ಇಪ್ಪೆ ಮಾಡಾಕ್ಬಿಡುತ್ತೆ. ಏನಕ್ಕೆ ಅಂದರೆ ಇಲ್ಲಿಂದ ಈ ಎರಡನೇ ಮನೆ ದಾಟಿ ಮೂರನೇ ಮನೆ ಬರೋಷ್ಟರಲ್ಲಿ ಇವರು ಯಾವ ಲೆವೆಲ್ಗೆ ಬೆಳೆದಿರ್ತಾರೆ ಅಂದರೆ ಅಷ್ಟು ಲೆವೆಲ್ಗೆ ಬೆಳೆಯೋ ಅಷ್ಟು ಒಂದು ಕೆಪಾಸಿಟಿ ತಂದುಕೊಂಡಿರ್ತಾರೆ. ಓಕೆನಾ? ಏನು ಗೋಲ್ ಇಲ್ದಿರೋರಿಗೆ ಇದು ಬೇಜಾನ್ ಕಟ ಕೊಡೋದು. ಏನಾದರೂ ಗೋಲ್ ಇತ್ತಾ, ಸರಿ ಏನೋ ಲೈಫಲ್ಲಿ ಏನೋ ಮಾಡಬೇಕು ಅಂತ ಹೇಳ್ತೀನಿ ಕೇಳಿ. ನಿಮ್ಮ ಲೈಫಲ್ಲಿ ಏನೋ ಗುರಿ ಇತ್ತು, ಟ್ವೆಲ್ತ್ ಹೌಸಿಗೆ ಬಂದಮೇಲೆ ಸ್ಟಾರ್ಟ್ ಮಾಡ್ತೀರಾ ಗುರಿನ ಮೀಟಕ್ಕೆ, ಎರಡೂವರೆ ವರ್ಷ ಮೋಟಿವೇಶನ್ ತೊಗೊಳ್ತೀರಾ. ಸೆಕೆಂಡು ನಿಮ್ಮ ರಾಶಿಗೆ ಬಂದಮೇಲೆ ಏನು ಮಾಡೋಕ್ಕಾಗಲ್ಲ, ಹೆಂಗೋ ಸ್ಟಾರ್ಟ್ ಮಾಡಿರ್ತೀರಲ್ಲ, ಇಲ್ಲಿಗೆ ಬಂದಮೇಲೆ ಇನ್ನು ಶುರು ನಿಮ್ಮ ಒಂದು ಕೆರಿಯರ್ ಮೇಲೆ ಫುಲ್ ಕಾನ್ಸಂಟ್ರೇಟ್ ಮಾಡೋಕ್ಕೆ. ಫೇಲ್ ಫೇಲ್ ಫೇಲ್, not ಒಂದು ಸರಿ ಫೇಲ್ ಅಲ್ಲ, ಸಾವಿರ ಸರಿ ಅಲ್ಲ, ಹತ್ತು ಸಾವಿರ ಸರಿ ಫೇಲ್ ಆಗುತ್ತೆ. ಬಟ್ ಎಷ್ಟೊಂದು ಜನ ಕ್ವಿಟ್ ಮಾಡಿಬಿಟ್ಟಿರ್ತಾರೆ. ಈ ಲಗ್ ಈ ಈ ಸಾಡೆ ಸಾತ್ಗೆ ಬರೋರು ಕ್ವಿಟ್ ಮಾಡಲ್ಲ. ಯಾಕೆಂದರೆ ಶನಿಯ ಒಂದು ಸ್ವಭಾವನೇ ಹಠವಾದಿ ಅಲ್ವಾ, ಸ್ಟಬ್ಬನ್. ಸ್ಟಬ್ಬನ್ ಅಂದರೆ ಅದೇ ನಾನು ಮಾಡೇ ಮಾಡ್ತೀನಿ, ಬಿಡೋದೇ ಇಲ್ಲ ಅನ್ನೋ ಸ್ವಭಾವ ಇಲ್ಲಿ ಒಂದು ಹಠವಾದಿ ಸ್ವಭಾವ ಲಗ್ನಕ್ಕೆ ಬಂದಾಗ ಬಂದ್ಬಿಡುತ್ತೆ. ಇನ್ನೊಂದೇನು ಅಂದರೆ, ಈಗ ನಾನು ಬೇಸಿಕ್ಕಾಗಿ ನಿಮ್ಮ ಒಂದು ರಾಶಿಗೆ ಶನಿ ಬಂದರೆ ಏನಾಗುತ್ತೆ ಅಂತ ಹೇಳಿದ್ದೆ. ಬಟ್ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟು ರಾಶಿ ಇರುತ್ತೆ. ನೀವು ಡಿಫ್ರೆಂಟ್ ಡಿಫ್ರೆಂಟ್ ಲಗ್ನದವರು, ಡಿಫ್ರೆಂಟ್ ಡಿಫ್ರೆಂಟ್ ರಾಶಿಯವರಾಗಿರ್ತೀರ. ಶನಿ ನಿಮಗೆ ಒಂದು ಪಾಸಿಟಿವ್ ಆಗಿ ಬರ್ಬೋದು ಲಗ್ನಕ್ಕೆ. ಪಾಸಿಟಿವ್ ಅಂದರೆ ನಿಮಗೆ ತುಲಾ ಲಗ್ನಕ್ಕೆ ಬಂತು ಅಂದ್ಕೊಳ್ಳಿ, ನೀವು ತುಲಾ ಲಗ್ನ ಇಲ್ಲ ನೀವು ತುಲಾ ರಾಶಿ, ತುಲಾ ರಾಶಿ ಲಗ್ನದಲ್ಲಿ ಉಚ್ಚ ಸ್ಥಾನ ಬರುತ್ತೆ. ಬಟ್ ಅಲ್ಲಿ ಏನಾಗುತ್ತೆ ಗೊತ್ತಾ, ಎಲ್ಲ ಡಿಲೇ ಆಗ್ತದೆ, ಬಟ್ ಗ್ರೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗಲೆಲ್ಲ ಹೇಳಿದ್ನಲ್ಲ ಇಂಡಿ ಇಪ್ಪೆ ಮಾಡಾಕ್ತೀನಿ ಅಂತ. ಇಂಡಿ ಇಪ್ಪೆ ಅವರು ಸಕ್ಸಸ್ ರೂಪದಲ್ಲಾಗುತ್ತೆ. ಎಕ್ಸಾಂಪಲ್ ಕೊಡ್ತೀನಿ ಒಂದು ಫಿಲಮ್ ಹೆಸರು, ಫಾರ್ ಎಕ್ಸಾಂಪಲ್ ಬಾಹುಬಲಿ ತೊಗೊಳ್ಳೋಣ. ಬಾಹುಬಲಿಗೆ ಪ್ರಭಾಸ್ನ ಐದು ಐದು ವರ್ಷ ಏನೋ ಇಂಡಿ ಇಪ್ಪೆ ಮಾಡಾಕಿದ್ರು. ಇಂಡಿ ಇಪ್ಪೆ ಮಾಡಿದ ನಂತರ ಏನಾಯಿತು, ಒಳ್ಳೆ ವರ್ಲ್ಡ್ ವೈಡ್ ಸಕ್ಸಸ್. ಈ ಥರನೇ ಪಾಸಿಟಿವ್ ಶನಿ ಇದ್ದರೆ ಕೊಡೋದು. ಪಾಸಿಟಿವ್ ಶನಿ ಇದ್ದರೆ ಮೂವತ್ತು ವರ್ಷ ನೆನಿಬೇಕು, ಆ ಥರ ಒಂದು ರಿಸಲ್ಟು, ಆ ಥರ ಒಂದು ಪಾಸಿಟಿವ್ನೆಸ್ಸು ಲೈಫಲ್ಲಿ ಬರುತ್ತೆ. ಓಕೆನಾ? ಈಗ ಶನಿ ಅಂದಿದ ತಕ್ಷಣ ಎಲ್ಲರೂ ಭಯ ಬಿದ್ಬಿಡ್ತಾರೆ, ಏನಪ್ಪ ಸಾಡೆ ಸತಿ ಬಂದರೆ ಏನಾಗುತ್ತೆ ಅಂತ. Transformation in your life. ನೀವೇನಾದರೂ ಜೀವನದಲ್ಲಿ ತುಂಬ ಸಾಧನೆ ಬೇ ಮಾಡಬೇಕು ಅಂತ ದೇವ್ರನ್ನ ಬೇಡ್ಕೊಂಡಿದ್ರೆ ಈ ಥರ ಮೂರು ಸ್ಟೇಜಲ್ಲಿ ನಿಮ್ಮನ್ನು ಒಂದು ಟ್ರಾನ್ಸ್ಫಾರ್ಮೇಷನ್ ಮಾಡಿ ಬಿಟ್ಟು ಹೋಗ್ತಾರೆ. ಅಲ್ಲಿ ಬಿಟ್ಟು ಹೋಗಿದ ತಕ್ಷಣ ನೆಕ್ಸ್ಟ್ ಏನು, ನೆಕ್ಸ್ಟು ಬಿಟ್ಟು ಹೋಗಿದ ತಕ್ಷಣ ಇಮಿಡಿಯೇಟಾಗಿ ನಿಮ್ಗೇನು ಇರಲ್ಲ. ಬಟ್ ಆಲ್ರೆಡಿ ಇದೆಲ್ಲ ಗೇನ್ ಆಗಿರುತ್ತಲ್ಲ, this is experience. Experience ಮೇಲೆ ನೀವೇನು ಗೇನ್ ಆಗಿರ್ತೀರಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಲೈಫು ಸ್ಲೋ ಆಗಿ. ಓಕೆನಾ?
ಸಾಡೆ ಸಾತಿಲಿ ಇರ್ಬೇಕಾದ್ರೆ ಏನೇನು ಮಾಡಬಾರ್ದು ಅಂದರೆ ನೋಡಿ, ಸುಳ್ಳು ಹೇಳೋಕೆ ಹೋಗ್ಬೇಡಿ, ಯಾರಿಗೂ ಮೋಸ ಮಾಡೋಕ್ಕೆ ಹೋಗ್ಬೇಡಿ, ಆಮೇಲೆ ಸ್ತ್ರೀನ ನೋಯಿಸ್ಬೇಡಿ, ಕಣ್ಣೀರು ಹಾಕ್ಸ್ಬೇಡಿ, ಹೆಣ್ಮಕ್ಳನ್ನ ಇದು ಬರೆದಿಟ್ಕೊಳ್ಳಿ, ಅಂಡರ್ಲೈನ್ ಅಂಡರ್ಲೈನ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಈ ವರ್ಡು. ಹೆಣ್ಮಕ್ಳನ್ನ ಅಳ್ಸಿದ್ರೆ ಹತ್ತರಷ್ಟು ನೀವು ಹತ್ತೇ ಹೇಳ್ತೀರಾ, ನನ್ನ ಬೇಕಾದ್ರೆ ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ. ಹಾಂ, ಆಯಿತಾ? ಇದೇ ಮೇನ್ ಪಾಯಿಂಟು. ಫಾರ್ ಎಕ್ಸಾಂಪಲ್, ನಿಮ್ಮ ಮದುವೆ ಆಗಿದೆಯಾ, ಹೆಂಡ್ತಿ ನೋಯ್ಸೋಕೆ ಹೋಗ್ಬೇಡಿ, ಒಂದನೇ ಪಾಯಿಂಟು. ತಂದೆ ತಾಯಿನ ನೋಯ್ಸೋಕೆ ಹೋಗ್ಬೇಡಿ, ಓಕೆನಾ? ಮತ್ತು ಯಾವುದೋ ಸ್ತ್ರೀ ನಿಮ್ಗೆ ಏನಾದರೂ ಲೇಡೀಸ್ ವಿಷಯದಲ್ಲಿ ಗಲಾಟೆ ಆಯಿತಾ, ಸುಮ್ಮನೆ ತಲೆ ಬಗ್ಸ್ಕೊಂಡು ನೀವೇ ಸೋತ್ರಿ ಅಂತ ಈ ಟೈಮಲ್ಲಿ ಹೋಗೋದು ತುಂಬ ಒಳ್ಳೆಯದು, ಓಕೆನಾ? ಅದಾದ ನಂತರ ಹೆಣ್ಣು ಬಗ್ಗೆ ಕೆಟ್ಟದಾಗಿ ಮಾತಾಡೋದು ಅದನ್ನೆಲ್ಲ ಈ ಪೀರಿಯಡಲ್ಲಿ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಅದಾದ ನಂತರ ಯಾರಾದರೂ ಲೋಕಲ್ ಅಂದರೆ low sorry low class peoples ಅಂದರೆ ತುಂಬ ಚೀಪ್ ಕೆಲಸ ಮಾಡೋಂಥವ್ರನ್ನ ದಯವಿಟ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ಅವ್ರನ್ನೆಲ್ಲ ತುಂಬ ಚೀಪಾಗಿ ನೋಡೋಕೆ ಹೋಗಬೇಡಿ. ಈ ಒಂದು ಪೀರಿಯಡಲ್ಲಿ ಇದನ್ನು ಒಂದು ಮಾಡಿ. ಅದಾದ ನಂತರ ದೇವ್ರನ್ನ ನೆನೆಸ್ಕೊಳ್ಳಿ. ನೋಡಿ, ನಿಮಗೆ ಸಾಡೆ ಸಾತಿ ಇದ್ದಾಗ ಶಿವನನ್ನು ಆರಾಧನೆ ಮಾಡಿ, ತುಂಬ ಒಳ್ಳೆಯದು, ಓಕೆನಾ? ಅದು ನಿಮ್ಮ ಲಗ್ನಕ್ಕೆ ನೋಡಿ ಅದೊಂದು ಡಿಪೆಂಡ್ ಆಗುತ್ತೆ. ಎಕ್ಸಾಂಪಲ್, ಈ ಮೂರು ಟ್ರಾನ್ಸಿಟ್ ಪೀರಿಯಡ್ ಆಗೋದ ನಂತರ ನಿಮ್ಮನ್ನು ಹಿಡಿಯೋದು ತುಂಬ ಕಷ್ಟನೇ, ಯಾಕೆಂದರೆ ಆ ಲೆವೆಲ್ಗೆ ಬೆಳೆದಿರ್ತೀರ. ಹಂಗೇನಾದರೂ ನಿಮಗೆ ಸಾಡೆ ಸಾತಿ ಆಗಿ ಏನೂ ಆಗಿಲ್ಲ ಅಂತಂದರೆ ನನ್ನ ಕೆಳಗಡೆ ಕಮೆಂಟ್ ಮಾಡಿ, ನಂದು ಸಾಡೆ ಸಾತಿ ಮುಗ್ದಿದೆ ಸರ್, ನನಗೆ ಏನು ಗ್ರೋತ್ ಇಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ ಅಂತಂದರೆ ಇನ್ನೊಂದು ಜಾತಕ ನೋಡೋಣ ನಾವು. ಯಾಕೆಂದರೆ ಆ ಥರ ಎಕ್ಸ್ಟ್ರಾಡಿನರಿ ಕ್ಯಾಂಡಿಡೇಟ್ಸ್ ಯಾರಾದರೂ ಇದ್ದರೆ ನಾವು ಅನಲೈಸ್ ಮಾಡೋಣ, ನಾವು ಕಲಿಯೋಣ. ಈ ಥರ ಎಕ್ಸ್ಟ್ರಾಡಿನರಿ ಕ್ಯಾಂಡಿಡೇಟ್ಸ್ ಯಾರಪ್ಪ, ಏನು ಆ ಥರ ಇದೆ ಇವರಲ್ಲಿ ಹಾಂ ಅಂತ ನೋಡಿ ನಾವು ಕಳೆದಿದ್ದೀವಿ ನಿಮ್ಮ ಜಾತಕದಿಂದ. ದಯವಿಟ್ಟು ಆ ಥರ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಸರ್ ಸಾಡೆ ಸಾತಿ ನನಗೇನು ಆಗೇ ಇಲ್ಲ ಅನ್ನೋರು ದಯವಿಟ್ಟು ಕಮೆಂಟ್ ಕಮೆಂಟ್ ಮಾಡಿ, ಓಕೆನಾ? ಅದಾದಮೇಲೆ ಒಂದು ಸ್ವಲ್ಪ ಹೇಳ್ತೀನಿ ನೋಡಿ, ಏನಾದ್ರು ರೆಮಿಡೀಸ್ ಇದ್ದರೆ ಶನೇಶ್ವರ ಓಂ ಶನಿ ಶನೇಶ್ವರಾಯ ನಮಃ ಅಂತ ನೂರೆಂಟು ಬಾರಿ ಒಂದು ದೇವ್ರನ್ನ ಪ್ರಾರ್ಥನೆ ಮಾಡಿ. ಸೂರ್ಯ ಹುಟ್ಟಕ್ಕೆ ಮುಂಚೆನೇ ನೀವು ಎದ್ದೇಳ್ಬಿಡಿ, ಧ್ಯಾನ ಮಾಡ್ಕೊಳ್ಳಿ. ಸುಳ್ಳು ಹೇಳೋದು, ಎಣ್ಣೆ ಹೊಡೆಯೋದು, ಸ್ತ್ರೀನ ನೋಯಿಸೋದು, ಕೋಪ ಮಾಡ್ಕೊಳ್ಳೋದು, ದೊಡ್ಡವ್ರಿಗೆ ರೆಸ್ಪೆಕ್ಟ್ ಮಾಡಿ. ಏನಾದರೂ ಕಾಗೆಗಳಿಗೆ ಸ್ವಲ್ಪ ಏನಾದರೂ ಫೀಡಿಂಗ್ ಹಾಕಿ, ಇದೆಲ್ಲ ನಿಮ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಸ್ವಲ್ಪ ದೇನ ಒಂದು ಸ್ವಲ್ಪ ಲೈಫಲ್ಲಿ ಒಂದು ಚೇಂಜಸ್ ಮಾಡ್ಕೊಳ್ಳಿ ಈ ಟೈಮಲ್ಲಿ, ಒಳ್ಳೆಯದಾಗುತ್ತೆ. ಮತ್ತು ಮೇನಾಗಿ ಮಾತಿನ ಮೇಲೆ ಹಿಡ ಹಿಡಿತಾ ಇರಲಿ, ಕಂಟ್ರೋಲ್ ಮಾಡಿ ಸ್ಪೀಚ್ನ. ಮತ್ತು ಮನೆ ದುಡ್ಡನ್ನು ಸೇವ್ ಮಾಡಿ ಈ ಟೈಮಲ್ಲಿ ಆದಷ್ಟು ಹುಷಾರಾಗಿರಿ. ನೋಡಿ, ನಿಮ್ಗೊಂದು ಹೇಳ್ತೀನಿ ಎಕ್ಸ್ಪ್ಲೇನು ಸಿಂಪಲ್ಲಾಗಿ ಒಂದು ಏನು ಮಾಡ್ಬೋದು ಅಂತ. ನಿಮಗೆ ಸಾಡೆ ಸಾತಿ ಇದೆ ಅಂತ ಗೊತ್ತಾದಾಗ ನಿಮ್ಮ ಫ್ಯಾಮಿಲಿಯವರು ಯಾರಿಗೆ ಸಾಡೆ ಸಾತಿ ಇಲ್ವೋ ಅವ್ರ ಮಾತನ್ನು ಕೇಳೋದನ್ನು ಸ್ಟಾರ್ಟ್ ಮಾಡಿ. ಈ ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ನೀವು ಯಾರ ಮಾತು ಕೇಳಲ್ಲ. ನೀವು ಯಾರ ಮಾತು ಕೇಳಿಲ್ಲ ಅಂದರೆ ನೀವು ಮಾಡೋದೆಲ್ಲ ಝೀರೋನೇ. ಬರ್ದಿಟ್ಕೊಳ್ಳಿ, ನೀವು ಮಾಡೋದೆಲ್ಲ ಝೀರೋನೇ. ಎಷ್ಟು ಸಾರಿ ಝೀರೋ ಆಗುತ್ತೆ ಅಂದ್ರೆ ಅಷ್ಟು ಸಾರಿ ಝೀರೋ ಆಗುತ್ತೆ, ಓಕೆನಾ? ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಸಾಡೆ ಸಾತಿ ಇದ್ದಾಗ ನನ್ನ ತಿಳ್ಕೊಳ್ಳಿ, ನನಗೆ ಈಗ ಬ್ಯಾಡ್ ಟೈಮ್ ಇದೆ, ಇಲ್ಲ ಗುಡ್ ಟೈಮ್ ಇದೆ. ಗುಡ್ ಟೈಮ್ ಗುಡ್ ಟೈಮ್ ಲೇಟಾಗಿ ಬರುತ್ತೆ, ಸದ್ಯಕ್ಕೆ ಸ್ವಲ್ಪ ಅನ್ ಸಫರ್ ಆಗೋ ಟೈಮ್ ಇದೆ. ಈಗ ಯಾರನ್ನಾದ್ರೂ ಮನೇಲಿ ಒಳ್ಳೆ ಜಾತಕ ಇರೋರ್ದು ಅವ್ರ ಮಾತು ಕೇಳೋಕ್ಕೆ ಸ್ಟಾರ್ಟ್ ಮಾಡಿ. ಇದಾದ ನಂತರ ಸ್ವಲ್ಪ ನೀವು ಬಚಾವ್ ಆಗ್ಬೋದು. ಇನ್ನೂ ಸ್ವಲ್ಪ ಜನಕ್ಕೆ ಏನೂ ಆಗಿರಲ್ಲ, ಈಗ ಸಾಡೆ ಸಾತಿ ಬಂದು ಹೋಗಿರೋದು ಗೊತ್ತಾಗಿರಲ್ಲ. ಯಾಕಪ್ಪ ಆ ಥರ ಇದ್ದರೆ ಅಂದರೆ ಏನೋ ಅವ್ರ ತಾಯಿ ಮಾಡಿರೋ ಪೂಜೆನೋ ಅವ್ರ ತಂದೆ ಮಾಡಿರೋ ಪುಣ್ಯನೋ ಏನಾದರೂ ಒಂದು ಕಾಪಾಡಿರುತ್ತೆ. ನಾವೇನು ಕಾಪಾಡಿಲ್ಲ ಅಂದರೆ ಪರಮಾತ್ಮ ಬಂದು ಕಾಪಾಡ್ತಾನೆ ಲೈಫಲ್ಲಿ ಮೇಲೆ ಬರೋಕ್ಕೆ. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋ.